ಅಲ್ರಿ, ಈ ಭಾಗಕ್ಕೆ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾಗ ಇಲ್ಲಿ ನಾವೇನು HKD Kalyana Karnataka ಅಂತ ಹೇಳಿ ಪ್ರಾರಂಭ ಮಾಡಿದ್ವಿ, ಅಥವಾ ನಾವು ಅವಾಗಿನ ಹೈದರಾಬಾದ್ ಕರ್ನಾಟಕ ಅಂತ ಹೇಳಿ ನಾವು ಪ್ರಾರಂಭ ಮಾಡಿ ದುಡ್ಡು ಕೊಡೋಕ್ಕೆ ಚಾಲೂ ಮಾಡಿದ್ವಿ.
ಕಲ್ಯಾಣ ಕರ್ನಾಟಕ ಭಾಗ.
ಸಾವಿರಾರು ಸಾವಿರಾರು ಕೋಟಿ ಸನ್ಮಾನ್ಯ ಸಿದ್ದರಾಮಯ್ಯವ್ರು ಸ್ಟಾರ್ಟ್ ಮಾಡಿದ್ದು. ಆದ ನಂತರ ತಿರ್ಗಾ ಮತ್ತು BJP ಸರ್ಕಾರದಾಗ ಯಾವ ರೀತಿ ಈ ಭಾಗದ ದುಡ್ಡು ಬರಲಿಲ್ಲ. ಈಗ ಮತ್ತೆ ನಮ್ಮ ಸರ್ಕಾರ ಬಂದು ಮತ್ತು ನಾವೇ ದುಡ್ಡು ಕೊಡ್ತಾ ಇದ್ದೀವಿ. ಅದಕ್ಕೆ ನೀವೇನನ್ನ ಸ್ಪೆಸಿಫಿಕ್ ಕೊಟ್ಟರೆ ಹೇಳ್ಬೋದು, ನಾನು ಈಗ ಚೆಕ್ ಮಾಡಿಬಿಡ್ತೀನಿ.
ಅಲ್ಲ, ಕಾರ್ಮಿಕ ಇಲಾಖೆಗೆ ಸಾಕಷ್ಟು ದೂರ ಆಗಿದೆ, ಕಂಪ್ಲೇಂಟ್ಸ್ಗಳಾಗಿದ್ದಾವೆ ಸರ್.
ಕೇಳ್ರಿ, ನಾನು ಮಾತಾಡೋಕ್ಕೊಂದು ಅವಕಾಶ ಕೊಟ್ರಿ. ತಾವು ಹೇಳಿರ್ತಕ್ಕಂಥದ್ದು ನಿಜ ಇರ್ಬೋದು, ಇಲ್ಲ ಅಂತಲ್ಲ. ಈಗ ಯಾವ್ದನ್ನ ಸ್ಪೆಸಿಫಿಕ್ ಇಲ್ಲಿ ಇದ್ದಿದ್ರೆ ಈಗ ಚೆಕ್ ಮಾಡಿಸ್ಬಿಡ್ತೀನಿ. ಇಲ್ಲಿ ಆಫೀಸರ್ಸ್ ಇದ್ದಾರೆ, ಚೆಕ್ ಮಾಡಿಸ್ಬಿಡ್ಬೋದು. ದೂರುಗಳು ಬರ್ತಕ್ಕಂಥ ಸಹಜ ಇದೆ, ಇಲ್ಲ ಅಂತ ಹೇಳೋದು. ನಾನು ಇಡೀ ಕರ್ನಾಟಕ ದೂರುಗಳು ಬರ್ತಾನೆ ಇರ್ತವೆ, ನಮಗೆ ಚೆಕ್ ಮಾಡ್ತಿರ್ತೀವಿ, ವೆರಿಫೈ ಮಾಡ್ತೀವಿ. ನೀವು ಇಲ್ಲಿ ಸ್ಪೆಸಿಫಿಕ್ಕಾಗಿ ಯಾವ್ದನ್ನಿದ್ರೆ ಚೆಕ್ ಮಾಡಿ ಹೇಳ್ತೀವಿ. ನಮಗೆ 13 ಲಕ್ಷ ಅರ್ಜಿ ಬರ್ತವೆ. ಸೊ ಅರ್ಜಿಗಳು ಜಾಸ್ತಿ ಬರೋದ್ರಿಂದ ಸೊ ಇಂಥದ್ದೇ ಸ್ಪೆಸಿಫಿಕ್ ಅಂತ ನನಗೆ ಹೇಳೋದು ಕಷ್ಟ ಆಗ್ತದೆ. ಅಥವಾ ನಿಮಗೆ ಇಲ್ಲಿರ್ತಕ್ಕಂಥ ಮಾಹಿತಿ ಯಾವ್ದನ್ನ ಬೆನಿಫಿಷರಿ ಇದ್ದರೆ ಕೇಳಿಕೊಡ್ರಿ, ಇಲ್ಲೇ ಚೆಕ್ ಮಾಡಿಸಿ ಹೇಳ್ತೀನಿ ನಿಮಗೆ.
ಸರ್, ಈಗ
ಶೋಭಾ ಕರಂದ್ಲಾಜೆ ಅವರಿಗೆ ಸುಮ್ಮನೆ ನೀವು ಅವ್ರಿಗೆ ಕೇಳಿ ನೋಡ್ರಿ, ಕಳೆದ ಒಂದು ತಿಂಗಳಿಂದ 100 ದಿನದಲ್ಲಿ ಎಷ್ಟು ರೈಲ್ವೆ ಆಕ್ಸಿಡೆಂಟ್ ಆಗಿದೆ ಕೇಳಿ ಗುರ್ತಿದ್ದ ಅವರು ಅದ್ರ ಬಗ್ಗೆ ಮಾತಾಡ್ತಾರೆ. ಅವರಿಗೆ ಕೇಂದ್ರ ವಿಚಾರ ಜೊತೆಗೆ ರಾಜ್ಯ ವಿಚಾರ ಮಾತಾಡೋಕೆ ಕೇಳಿದ್ರೆ ತೊಂದರೆ ಇಲ್ಲ. ಒಂದು ಎರಡನೇದು, ಈಗ ಇದೇ ಪೊಲೀಸರು ಅವ್ರ ಸರ್ಕಾರದಾಗ ಇರಲಿಲ್ಲ, ನಾವು ಬಂದ ತಕ್ಷಣ ವೀಕ್ ಆಗ್ಬಿಡ್ತಾರಾ? ಹೆಂಗೆ ವೀಕ್ ಆಗ್ತಾರೆ?
ಈಗ ಅವರು ಟೋಟಲಿ ಅವ್ರಿಗೆ ಪವರ್ ಎಲ್ಲ ಕಳ್ಕೊಂಡ್ ಬಿಟ್ಟಿದೆ
ಅದು ಹೆಂಗೆ ವೀಕ್ ಅಂದ್ರೆ ಏನು? ವೀಕ್ ಅಂದ್ರೆ ಹೆಂಗಾಗ್ಯಾರ? ಅಲ್ಲ, ಪವರ್ ಅಂದ್ರೆ ಏನು? ಕೈಯಾಗೆಲ್ಲ ಕಾಣ್ತೈತೆ ಏನ್ರಿ ಪವರ್ ಅಂದ್ರೆ? ಸುಮ್ಮನೆ ಹೇಳೋದು ಬಂದು ಪವರ್ ಕಳ್ಕೊಂಬಿಟ್ರೆ ವೀಕ್ ಆಗ್ಯಾರ ಅಂದ್ರೆ ಏನು ಏನು ಹೇಳ, ಇಂಥದಕ್ಕೇನು ಉತ್ತರ ಕೊಡ್ಬೋದು ಹೇಳ್ರಿ?
ಏನು ಸರ್?
ಈಗ ಅವ್ರ ಆರೋಪಗಳಿಗೆ ನಾನಂತೂ ಎಲ್ಲದಕ್ಕೂ ಸಕ್ರಿಯವಾಗಿ ಉತ್ತರ ಕೊಡೋಕೆ ಬರೋದಿಲ್ಲ. ಯಾಕಂದ್ರೆ ಆರ್ಕೆ ಉತ್ತರಗಳು ಅವರು ಆರೋಪಗಳು ಮಾಡ್ತಾರೆ. ಸಂಬಂಧಪಟ್ಟಿರ್ತಕ್ಕ ಸಚಿವರು ಆಲ್ರೆಡಿ ಉತ್ತರ ಕೊಟ್ಟಿದ್ದಾರಲ್ಲ ಇದಕ್ಕೆ. ಸೊ ಅವ್ರ ಉತ್ತರನೇ ನಮ್ಮ ಉತ್ತರ ಆಗಿರ್ತದೆ. ನಾನೇನು ಸ್ಪೆಷಲಾಗಿ ಕೊಡೋಕೆ ಬರೋದಿಲ್ಲ, ಯಾಕಂದರೆ ಸಬ್ಜೆಕ್ಟಿವ್ ಇರೋದ್ರಿಂದ ಆ ಒಂದು ಇಲಾಖೆಯ ಸಚಿವರು ಉತ್ತರ ಕೊಟ್ಟಾದ್ಮೇಲೆ ನಮಗೆ ಅದಕ್ಕೆ ಸಹಮತ ಇರ್ತದೆ. ಅವ್ರು ಹೇಳಿರ್ತಕ್ಕಂಥ ಉತ್ತರ ಬಿಟ್ಟು ಬೇರೆ ಏನಿದ್ರೆ ನಾನು ಹೇಳ್ಬೋದಾಗಿತ್ತು. ಬಟ್ ಅವ್ರು ಏನು ಹೇಳಿರ್ತಾರೆ ಅದೇ ನಮ್ಮ ಸಹಮತ ಇದೆ.
ಸರಿ, ಸೇಡಂ
ಇಲ್ಲ, ಈಗ ನಾವು ಮೀಟಿಂಗ್ ಮಾಡಿದ್ದೀವಿ. ಆ ಥರ ಎಲ್ಲೆಲ್ಲಿ ಅನ್ಯೂನ್ಯತೆಗಳಿದ್ದಾವೆ, ಎಲ್ಲೆಲ್ಲಿ ಅನಾನುಕೂಲ ಆಗಿದೆ ತಾಕೀತು ಮಾಡಿದ್ವಿ, ಹೋಗಿ ಚೆಕ್ ಮಾಡ್ತಾರೆ. ಅದಕ್ಕೆ ಹೇಳ್ದನಲ್ಲ, ನೀವು ಸ್ಪೆಸಿಫಿಕ್ ಆಗಿ ಇಲ್ಲೇ ಕೊಟ್ಟರೆ ಕೇಳ್ಬಿಡೋದು. ಈಗ ಹೇಳಿದೆ ಅಲ್ರಿ, ಅಲ್ಲ ಕೇಳ್ರಿ,
ಅಲ್ಲ ಸರ್, ಕಣ್ಣು ಮುಂದೆ ಇದೆ. ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿಯಲ್ಲಿ ಆಗಿರ್ತಕ್ಕಂಥ 4 ಸಾವುಗಳು ಕಣ್ಣು ಮುಂದೆ ಇದೆ, ತಮ್ಮ ಸಚಿವರಿಗೂ ಗೊತ್ತಿದೆ.
ನಲ್ರಿ ಕೇಳ್ರಿ, ಅಲ್ಲಿ ಒಂದು ನಿಮಿಷ ಕೇಳ್ರಿ. ಸಾವುಗಳಾಗಿರ್ತಕ್ಕಂಥ ನಾನು ಇಲ್ಲ ಅಂತ ಹೇಳ್ತಾ ಇದ್ದೇನಾ? ಈಗ ಅದಾದಮೇಲೆ ಅವ್ರು ಏನು ಪರಿಹಾರ ಕೊಟ್ಟಿದ್ದಾರೆ ನನಗೆ ಮಾಹಿತಿ ಇಲ್ಲ. ಪರಿಹಾರ, ನೀವು ಪರಿಹಾರ ಬಗ್ಗೆ ಮಾತನಾಡ್ತಿದ್ದಾರೆ, ಎದ್ರ ಬಗ್ಗೆ ಮಾತನಾಡ್ತಿದ್ದೀರಿ?
ಯಾವುದೇ ರೀತಿಯಾದಂಥ ಸೇಫ್ಟಿಗಳನ್ನ ಕೈಗೊಳ್ತಾ ಇಲ್ಲ.
ಅಲ್ರಿ, ಅದು ನಮಗೆ ಎಲ್ಲಿ ಬಂದಿಲ್ಲಲ್ಲ. ಈಗ ನನಗೆ ಮಾಹಿತಿ ಬಂದ್ರೆ ತಾನೇ ಮಾಡ್ಬೋದು, ಆ್ಯಕ್ಟ್ ಮಾಡ್ಬೋದು. ಈಗ ಸೇಫ್ಟಿ ಇಶ್ಯೂಸ್ ಬಂದಾಗ ನಮ್ಮ ಫ್ಯಾಕ್ಟ್ರಿ ಆ್ಯಂಡ್ ಬಾಯ್ಲರ್ಸ್ ಆಫೀಸರ್ಸ್ ಬರ್ತಾರೆ. ಯೂಶ್ವಲಿ ಇಯರ್ಲಿ ಒನ್ಸ್ ಅದು ಪ್ರಾಕ್ಟೀಸ್ ಇರ್ತದೆ. ಎಲ್ಲೆಲ್ಲಿ ಇಂಡಸ್ಟ್ರಿಯಲ್ಲಿ ಸೇಫ್ಟಿ ಯಾವ ರೀತಿ ಆಗುತ್ತೆ ಅಂತ ಒಂದು ಇಂಡಸ್ಟ್ರಿ ಪ್ರಾಕ್ಟೀಸ್ ಇರುತ್ತೆ. ನಮಗೆ ಯಾರೋ ಒಬ್ಬರು ದೂರು ಕೊಟ್ಟಿರ್ತಾನೆ ಚೆಕ್ ಮಾಡೋದು. ನಮಗೆ ಯಾವುದು ದೂರು ಬರಲಾರಂಗೆ ಈ ಥರ ಇನ್ಸಿಡೆಂಟ್ ಬಂದಾಗ ನೀವು ಕೇಳಿದ್ರೆ ನಾನು ಏನು ಉತ್ತರ ಕೊಡಲಿ ಅದಕ್ಕೆ. ಬಟ್ ಖಂಡಿತವಾಗ್ಲೂ ಕಡ್ಡಾಯವಾಗ್ಲೂ ಸೇಫ್ಟಿ ಆಸ್ಪೆಕ್ಟ್ ಬಗ್ಗೆ ಎವ್ರಿ 3 ಮಂತ್ಸ್ ನಾವು ರಿವ್ಯೂ ಮೀಟಿಂಗು ಮಾಡ್ತೀವಿ. ಎವ್ರಿ ಇಯರ್ಲಿ ಒನ್ಸ್ ಡೆಮಾನ್ಸ್ಟ್ರೇಷನ್ ಆಗ್ತೈತೆ. ಫ್ಯಾಕ್ಟ್ರಿ ಆ್ಯಂಡ್ ಬಾಯ್ಲರ್ಸ್ ಇರ್ತಕ್ಕಂಥ ಆಫೀಸರ್ಸ್ಗಳು ಸ್ಟೇಟ್ ಲೆವೆಲಲ್ಲಿ, ಡಿಸ್ಟಿಕ್ ಲೆವೆಲ್ ಕೂಡ ಇದು ಪ್ರಾಸೆಸ್ ಮಾಡ್ತಾರೆ. ಮಾಕ್ ಡ್ರಿಲ್ ಅಂತ ಇರ್ತದೆ, ಮಾಡ್ತಾರೆ. ಬಟ್ ಯಾವುದೇ ಆಕ್ಸಿಡೆಂಟ್ಗಳು ಆ ಥರ ಇದ್ದರೆ we will definitely take action and we already taken. So ಯಾವ ರೀತಿ ಆ್ಯಕ್ಷನ್ ತೊಗೊಂಡಿದ್ದೀವಿ ಅಂತ ನಿಮಗೆ ಬೇಕಿದ್ರೆ ನಾನು ಲಿಖಿತ ರೂಪದಲ್ಲಿ ಬರೆದು ಕಳಿಸ್ಕೊಡ್ತೀನಿ ನಿಮಗೆ.